ಅಲ್ಲ, ಇದೇನಿ ಪಾಟಿ ಧೂಳಿ ಸೊಸಟಿ ಹಾಕಿಲಿ, ಎಷ್ಟೇ ಕೇರಿದ್ರು ಧೂಳು ಐಕಿಲ್ಲ, ತೊಳೆದ್ರು ಏನು ಬೆಳ್ಳ ಬೆಳ್ಳಗೇನು ಬೆಳ್ಳ ತಿಳಿ ನೀರ್ನಾಗ ನಿಂತ್ಕತ್ತದೆ. ಅದ ಕೊಡೋದು ಕೊಡ್ತಾರಲ್ಲ, ಹೊಸ ಅಚ್ಚುಕಟ್ಟಾಗಿರೋ ಅಕ್ಕಿನಾರು ಕೊಡ್ಬೇಡ್ದ? ಇಲ್ಲ ಕೊಡಬೇಕು ಅನ್ಕ ಕೊಟ್ಟಾರ, ಇಲ್ಲ ಬೇಡ ಅನ್ಕ ಕೊಟ್ಟಾರ, ಏನೋ ಕೊಡಬೇಕು ಕೊಡಬೇಕು ಅಷ್ಟೇ. ಹೊಸಿ ಚೆನ್ನಾಗಿರೋದು ಕೊಡೋದ ಮುಟ್ಟದ ಅಂತಾರ, ಏನೂ ಇಲ್ಲ. ಏನು ದನಗಳು ಅಲ್ವಾ ನಾವು, ಅದಕ್ಕೆ ಎಲ್ಲ ಧೂಳು ಧೂಳೆ ತುಂಬ್ಕೊಂಡಿರೋದು ಕೊಡೋದು. ಅಯ್ಯೋ, ಇನ್ನೇನು ಮಾಡೋಕ್ಕದದು, ಇದನ್ನೆಲ್ಲ ಕೇಳೋಕ್ಕದ, ಕೊಟ್ಟಿದ್ದು ಮಾಡ್ಕೊ ಉಣ್ಬೇಕು.
ಅವ್ವ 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 ಎಲ್ಲೋಯ್ತು?
ಅಮ್ಮ ಇಲ್ಲ ಚುರ್ಕು ಹೋಗವ್ರೆ. ಅಲ್ಲ, ನಿನ್ನೆ ನೀವು ಹಂಗೆ ಸರ ಎತ್ಕೋಗ್ಬಿಟ್ಟು ನೀವು ಏನು ಹೇಳ್ದೇನೆ ಹಂಗೆ ಹೊಂಟೋಗಿದ್ದೀರಲ್ಲ ನೀವು.
ಏ ಬೇಜಾರು ಮಾಡ್ಕೋಬೇಡಿ, ಅವ್ವ ಬಾಯಿಗೆ ಬಂದಂಗೆ ಬೈದ್ಬಿಡ್ತಂತಲ್ಲ ನಿಮಗೆ. ಹೇಳ್ತಿದ್ದ ಅವ್ವ, ಅವ್ವನು ಬೇಜಾರು ಮಾಡ್ಕೊಂಡವಳೆ. ಅಲ್ಲ ನಾನು ಮಾಮೂಲಿ ಎತ್ಕೊ ಹೋದೆ, ಅವ್ವ ಮನೇಲಿ ತಿಂತಿಲ್ವಲ್ಲ, ಬೀಗ ಮಡಗಿದ್ಲಲ್ಲ, ಬಂದ್ಬಿಟ್ಟು ಹೇಳದ ಅಂದ್ಬಿಟ್ಟು ಸರನ ನಾನು ಎತ್ಕೊಂಡು ಹೋದ್ನಾ. ಬರೋ ಗಂಟವ ಹಿಂಗೆ ಗಲಾಟೆ ಮಾಡ್ತಾ ಕೂತವಳೆ. ನೀವೇನೋ ಪಾಪ ದುಂಬು ಧೂಳು ಹೊಡಿಬೇಕು ಅಂದ್ಬಿಟ್ಟು ಏನೋ ತೆಗ್ದ್ರಂತೆ. ಅವ್ವ ಅರ್ಥ ಮಾಡ್ಕೊಳ್ದಾನೆಯ ಬೊಯ್ಯೋದು ಬೊಯ್ದ್ಬಿಟ್ಲು. ಆಮೇಲೆ ಭಾರಿಯ ಬೇಜಾರು ಮಾಡ್ಕೊತಿದ್ಲು ಅವ್ವ. ಥೂ ಬೈದ್ಬಿಟ್ನಲ್ಲ, ಅಲ್ಲಕಲ್ಲ ಹಿಂಗೆ ಎತ್ಕೊಂಡೋಗಿದೆಯಲ್ಲ ನೀನು ಅಂದ್ಬಿಟ್ಟು ನನಗೂ ಹೊಸಿ ಬೋದ್ಲ ಅವ್ವ. ನನಗೆ ಬೊಯ್ಯೋದು ಬೊಯ್ಲಿ, ನಾನೇನೋ ಇದು ಹೇಳ್ದೆ ಕೇಳ್ದೆ ಎತ್ಕೊ ಹೋಗಿದೆ, ನಿಮಗೆ ಬೊಯ್ದಿದ್ದು ನನಗಂತೂ ಭಾರಿಯ ಮುನ್ಸು ಬೇಜಾರಾಗೋಯ್ತು ಅಂತ ಕಳಿ. ತಪ್ಪು ಇಲ್ಲ ಏನೂ ಇಲ್ಲ, ಸುಮ್ಮ ಸುಮ್ಮನೆ ಬೊಯ್ಸ್ಕೊಳಂಗಾಗೋಯ್ತಲ್ಲ ಅಂತ ನಾನುವೇ ಹುಸಿ ಕೊರ್ಗಿಲ್ಲ ರಾತ್ರಿ ಎಲ್ಲವ, ನನ್ನಿಂದ ಬೊಯ್ಸ್ಕೊಳಂಗಾಗೋಯ್ತಲ್ಲ. ಏನು ತಪ್ಪು ಮಾಡಿಲ್ಲ ಏನೂ ಮಾಡಿಲ್ಲ, ನೀವೇನೋ ಒಂದು ಒಳ್ಳೆ ಕೆಲಸ ಏನೋ ಮಾಡಕ್ಕೆ ಹೋಗಿದ್ದೀರಿ ಹಬ್ಬಕ್ಕೆ ಹೆಚ್ಚು ಮಾಡೋದ ಅಂತ. ಅವ್ವ ಹಿಂಗೆ ಓದ್ಬಿಟ್ಲಲ್ಲ ಹಿಂಗೆ ಓದ್ಬಿಟ್ಲಲ್ಲ ಅಂದ್ಬಿಟ್ಟು ಬರೀ ರಾತ್ರಿ ಅಲ್ಲವ ಬರೀ ಅದನ್ನೇ ಯೋಚನೆ ಮಾಡೋದಾಗದೆ. ಏ ಅವ್ವ ಅಂತೂ ಏನಾರು ತಿಳ್ಕೊಂಡು ಮಾಡ್ಕೊಂಡು ಮಾತಾಡೋದ ಮುಟ್ಟದ ಅನ್ನಕ್ಕಿಲ್ಲ, ಸುಮ್ಮನೆ ಭಾರಿ ಆತ್ರ ಬಾಯಿಗೆ ಬಂದಂಗೆ ಮಾತಾಡ್ಬಿಡೋದು. ಹೇಳ್ತೀನಿ ಅವ್ವನಿಗೆ, ಅವ ಇಷ್ಟ ಆತ್ರ ಮಾಡಿಕ ಬಿಡಕನವ, ಉಸಿ ತಾಳ್ಮೆ ಇರಲಿ ಎಲ್ಲನೂ, ನೀನು ಯಾವುದೂ ತಪ್ಪು ನೆಪ್ಪನ ಉಸಿ ಯೋಚನೆ ಮಾಡಿಬಿಟ್ಟು ನೋಡು ಅಂತಂದ್ರು ಕೇಳ್ದನೆಯ ಬರೀ ಹಿಂಗೆ ಮಾಡ್ತಾಳೆ ಬರೀ ಹಿಂಗೆ ಮಾಡ್ತಾಳೆ ಎಲ್ಲವ. ಏನು ಬೇಜಾರು ಮಾಡ್ಕೋಬೇಡಿ, ನನ್ನಿಂದ ತಪ್ಪಾಗೋಗದೆ, ಆಮೇಲೆ ಬೇಜಾರು ಗೀಜಾರು ಮಾಡ್ಕೊಬಿಟ್ಟಿರಿ.
ಅಯ್ಯೋ ಬಿಡಿ, ಇನ್ನೇನು ಮಾಡೋಕ್ಕಾಗದು, ನೀವೇನು ಬೇಕು ಅಂತ ಮಾಡಿದ್ದೀರಾ ಹೇಳಿ, ನೀವು ಏನು ಬೇಕು ಅಂತ ಏನಾದ್ರು ಮಾಡಿದ್ದೀರಾ? ಆಮೇಲೆ ನೀವಾರು ಬಂದು ಒಪ್ಕೊಂಡ್ರಲ್ಲ, ಇಲ್ಲಾಂದಿದ್ರೆ ಅತ್ತೆ ನನ್ನ ಬಿಡೋರ ಸರ ಬೇಕು ಸರ ಬೇಕು ಅನ್ಕೊಂಡು. ಅಲ್ಲ ಗೊತ್ತಿಲ್ದಿರ ಸರನ ನಾನು ಎಲ್ಲಿಂದ ತಂದ್ಕೊಡೋನೆ? ನೆಟ್ವಾಗ ಹೇಳ್ಬೇಕು ಅಂದ್ರೆ ನಾನು ಸರನ ಕಣ್ಣೆತ್ತು ಸಹ ನೋಡಿಲ್ಲ, ಅಲ್ಲ ಅದೇ ಅಂತಲೇ ಗೊತ್ತಿಲ್ಲ. ನಾನೆಲ್ಲೋ ಹಬ್ಬಕ್ಕೆ ಹೆಚ್ಚು ಮಾಡೋದತ್ತಾಳು, ನಮ್ಮ ಮನೆ ಹಂಗೆ ಅಲ್ವಾ ಅಂತಂದರೆ ಅತ್ತೆ ಬಾಯಿಗೆ ಬಂದಂಗೆ ಹಿಂದೆದು ಮುಂದೆದ್ನೆಲ್ಲ ತಗೊಂಡು ಏನು ಬೊಯ್ತಾ ಕೂತಿದ್ರು. ನನಗೆ ಏನು ಮಾಡೋಣ, ಎಲ್ಲ ನನ್ನ ಹಣೆ ಬರಕಂತ ತಗೊಳ್ಳಿ, ನನ್ನ ಹಣೆ ಬರನೇ ಸರಿ.
ಹೇ ಇದು ಯಾಕೆ ಹಿಂಗೆ ಬೇಜಾರು ಮಾಡ್ಕೊತಿದ್ದೀರಿ ನೀವು? ಅಲ್ಲ ಹಣೆ ಬರನೇ ಸರಿಯಿಲ್ಲ ಹಂಗೆ ಹಿಂಗೆ ಅಂತವ, ಥೂ ಬುಟ್ಟಾಕೆ ತಾಗಿ ಹೋದ್ರೆ ಹೋಗ್ಲಿ, ಇನ್ನೇನು ಮಾಡೋಕ್ಕದು, ಬೇಜಾರು ಮಾಡ್ಕೋಬೇಡಿ ಕತೆ. ನೀವು ಬೇಜಾರು ಮಾಡ್ಕೊಂಡ್ರೆ ನನ್ನ ಮನ್ಸ್ಗೂ ಬೇಜಾರಾಗೋಯ್ತದಲ್ಲ, ನನ್ನಿಂದ ಹಿಂಗೆ ಆಗೋಯ್ತಲ್ಲ ಅಂತ ಸುಮ್ಮನೆ ಬೇಜಾರು ಗೀಜಾರು ಮಾಡ್ಕೊಬಿಡಿ ನೀವು. ಅಲ್ಲ ಅದೇ ಕಂಗೆ ಬೇಜಾರು ಮಾಡ್ಕೊಂಡಿರಿ ಹೇಳಿ. ಅಣ್ಣ ಅಣ್ಣ ಏನು ಮಾಡ್ತಿದ್ದದು? ಅಣ್ಣ ಮಾತಾಡ್ಸುದ್ನಾ?
ಅಯ್ಯೋ ಮಾತು ಓಡಿಸಿಲ್ಲ ಏನೂ ಇಲ್ಲ ಕಂತ ತಗೊಳ್ಳಿ, ಏನು ಮಾತು ಇಲ್ಲ ಏನೂ ಇಲ್ಲ. ನಾನು ಹೇಳ್ದೆ ಈ ಮದುವೆ ಬೇಡ, ನನಗೆ ಇಷ್ಟ ಇಲ್ಲ, ನಾನು ಬರೋಕಿಲ್ಲ ಅಂತವ. ಊರವರೆಲ್ಲ ಬಲವಂತ ಮಾಡಿ ಕಳಿಸ್ಬಿಟ್ರು. ಇತ್ತಾಗೆ ನೀವು ಅಣ್ಣ ನೋಡಿದ್ರೆ ಬೇಡ ಇವಳು ನನ್ನ ಮದುವೆ ಐಕಿಲ್ಲ ಅಂತ ಅಂತಾರೆ. ಏನು ಅನ್ಕೊಂಡಿದಾರು ನಮ್ಮನ್ನ? ಏನೋ ಆಟದ ಗೊಂಬೆ ಅನ್ಕೊಂಡಿದ್ದಾರೆ. ನಾನು ಬೇಕು ಅನ್ಕೊಂಡು ತಾಲಿ ಕಟ್ಕೆ ಕರ್ಕೊಬರೋದು, ಆಮೇಲೆ ಬೇಡ ನೀನು ಹೋಗು ಅಂತ ಅನ್ನೋದು. ಏನೋ ಅಂಗಡಿಲಿರೋ ವಸ್ತುಗಳ ಇಲ್ಲ ಸೋಕೆಸಲ್ಲಿರೋ ಗೊಂಬೆಗಳ ಎತ್ಕೊಬಂದು ಎತ್ಕೊಬಂದು ಸೋ ಕೊಡೋಕ್ಕೆ. ನೀವೇ ಹೇಳಿ, ನನ್ನ ಮನ್ಸಿಗೆ ಎಷ್ಟು ನೋಯ್ತದೆ ಗೊತ್ತಾ? ನನ್ನ ಮನಸ್ಸು ಯಾಕೆ ಕಷ್ಟ ಕೊಟ್ಟನ ಭಗವಂತ ನನಗೆ ಯಾಕೆ ಕಷ್ಟವ ಹುಡುಕ್ ಮಡ್ಗವನೆ ಅಂತ ತಗೊಳ್ಳಿ. ಇರೋ ಕಷ್ಟಗಳೆಲ್ಲವ ನನಗೆ ನನ್ನೇ ಹುಡುಕ ಬರ್ತವೆ. ನನಗೆ ಅಂತ ತಪ್ಪ ನಾನು ಏನು ಮಾಡಿದ್ದೀನಿ ನೀವೇ ಹೇಳಿ.
ನಾ ನಿಮ್ಮ ಅಣ್ಣನ ಮದುವೆ ಐತೀನಿ ಅನ್ನ ಅಲ್ಲ, ನಿಮ್ಮ ಅಣ್ಣನೇ ಆದ್ರೂ ಹೆಂಗಾರು ಮದುವೆ ಐತೀನಿ ಅಂತ ತಾಲಿ ಕಟ್ಟಿದ್ರು. ನಾನು ವಯಸ್ಸವೆ, ಮಕ್ಕಳವೆ, ಮೊಮ್ಮಕ್ಕಳವೆ ಅಂತಿದ್ರಲ್ಲಿ ಹೆಂಗಿರ್ಬೇಕು ಆ ಮನ್ಸ? ಕರ್ಕ ಬಂದ್ಬಿಟ್ಟು ಇಲ್ಲಿ ಜೀತ ಮಾಡಿಸ್ತಾ ಕೂತವ್ರೆ. ಇಷ್ಟ ಇಲ್ದವ್ರು ಇತ್ತಾಗ ಹೋಗಕ್ ಬಿಡ್ತಾ ಇಲ್ಲ, ಇತ್ತಾಗೆಲ್ಲ ನೆಟ್ಟಿಗೆ ಇದು ಸಂಸಾರ ಮಾಡ್ಕೊಂಡು ಹೋಗಕ್ ಬಿಡ್ತಾ ಇಲ್ಲ. ನಾವು ಏನು ಮಾಡ್ಕೊ ಸಾಯ್ಬೇಕು ಹೇಳಿ, ನೀವೇ ಹೇಳಿ ಒಂದು ನ್ಯಾಯವ. ನಾವು ಏನು ಮಾಡ್ಕೊ ಸಾಯವ?
ಏ ಅದಕ್ಕೆ ಸಹಾಯ ಮಾತನ್ನೆಲ್ಲ ಆಡಿರಿ ನೀವು ಬಿಡ್ತೋನಿ. ಅಲ್ಲ ನಮ್ಮ ಅಣ್ಣನಿಗೆ ಏನು ಹುಚ್ಚು ಬಂದಿದ್ದದು ಅಂತ ನನಗೆ ನಾ ಕಾಣಿಕಂತ ತಗೊಳ್ಳಿ. ನಾನು ನಮ್ಮ ಅಣ್ಣ ಹಿಂಗಾಡ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಅಲ್ಲ ನಮ್ಮ ಅಣ್ಣಂಗೆ ಏನು ಬಂದಿತ್ತು ದೊಡ್ಡ ರೋಗ, ಮದುವೆ ಆಗದೆ ಮಕ್ಕಳವೇ ಎಲ್ಲವೇ. ಮದುವೆ ಆಗಿಲ್ಲ ಅಂದರೆ ಸರಿ, ಮದುವೆ ಆಗಿಲ್ವಲ್ಲ ಬಿಡು ಏನೋ ಅನ್ಕೋಬೋದು. ಮದುವೆನೂ ಆಗದೆ ಎಲ್ಲ ಆಗದೆ ಇದು ಏನು ಅಂತ ನಾನು ಕಾಣಿಕಂತ ತಗೊಳ್ಳಿ. ಅದೇನೋಪ್ಪ ಆಯ್ಕಿಲ್ಲ ಕತೆ. ಅವ್ರ ಜೊತೆಗೆಲ್ಲ ಯಾರು ಹಾಡು ಸಾಯರು ನೀವೇ ಹೇಳಿ, ಯಾರು ಹಾಡು ಸಾಯರು? ನಾವು ಬಡ್ಕೊಂಡೆ ಬೇಡ ಸುಮ್ಮನೆ ಇದೆಲ್ಲ ಬುಟ್ಟಾಬಿಟ್ಟು ನೆಮ್ಮದಿಯಿಂದ ಇರೋದು ಕಲಿ ಅಂತ ಕೇಳಲಿಲ್ಲ. ತಾಲಿ ಕಟ್ಟ ಮೇಲೆ ಈಗ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕು. ಈಗ ತಾಲಿ ಕಟ್ಬಿಟ್ಟು ಕರ್ಕೊ ಬಂದ್ಬಿಟ್ಟು ಈಗ ಬೇಡ ಅಂದರೆ ಭಾರಿ ಕಷ್ಟ ಆಯ್ತದೆ ಅಲ್ವಾ?
ಅಲ್ಲ, ನೀವು ಅರ್ಥ ಮಾಡ್ಕೊಂಡಿರಂಗೆ ನಿಮ್ಮ ಅಣ್ಣ ಅರ್ಥ ಮಾಡ್ಕೋಬೇಕಲ್ಲ. ನೀವೇನೇ ಹಿಂಗೆ ಅರ್ಥ ಮಾಡ್ಕೊತಿದ್ದೀರಿ ಕಷ್ಟ ಸುಖ ಎಲ್ಲನೂ. ನಿಮ್ಮ ಅಣ್ಣನೂ ಅರ್ಥ ಮಾಡ್ಕೋಬೇಕಲ್ಲ ಅದನ್ನ. ಎಲ್ಲರೂ ಒಂದೇ ಥರ ಇದ್ದಾರೆ ಬಿಡಿ, ಏನು ಮಾಡೋಕ್ಕಾಗಿಲ್ಲ ಕತೆ. ಎಲ್ಲವನ ಮನೆ ಬರ ಇನ್ನೇನು ಮಾಡೋದು, ಏನು ಮಾಡೋಕ್ಕಾಗಿಲ್ಲ. ಕೆರೆನ ಬಾವಿನ ನೋಡ್ಕೋಬೇಕು, ನಮ್ಮ ಕಷ್ಟ ನಮಗೆ. ಅದು ಅಲ್ದೇ ಅಮ್ಮ ಬೇರೆ ಕತ್ಕ ಕದ್ದಿದ್ದಿ, ಹಂಗೆ ಮಾಡಿದ್ದಿ ಹಿಂಗೆ ಮಾಡಿದ್ದಿ, ನೀವೇ ಹೇಳಿದ್ದೆಲ್ಲ ನಮಗೆ ಹಣೆ ಬರ. ಏನು ನಮಗೆ ಹಣೆ ಬರ ಬಂದಿದ್ದದ? ಬೊಯ್ಸ್ಕೊಂಡು ಆಡಿಸ್ಕೊಂಡು ಇರಬೇಕು ಅನ್ನೋ ಹಣೆ ಬರ, ಇಲ್ಲ ಆಸೆಯಿಂದ ಮದುವೆ ಆಗಿವಿ ಅನ್ನೋದ ಅದು ಇಲ್ಲ. ಯಾಕೆ ಹಿಂಗೆ ನಾವು ಹಿಂಗೆ ಕಷ್ಟಪಡಬೇಕು? ನಮ್ಮ ಅವ್ವನಿಗೊಂದು ಮಾತು, ನನಗೊಂದು ಮಾತು. ಈಗ ಆಚೆಗೋದ್ರೆ ಮದುವೆ ಆಗಿದ್ದಾಳಂತೆ ಶಿವಣ್ಣನ, ಏನೋ ಎತ್ತುವಂತೆ ಬಿಟ್ಬಿಟ್ಟು ಬಂದ್ಲು ಅಂತ ಅಂತಾಳೆ ಅಂತಾರೆ ಜನಗಳು, ಆಡೋರು ಆಡ್ತಾರೆ. ನಿಮಗೆ ಗೊತ್ತು ಒಳಗೆ ಇರೋರ್ಗೆ ಏನು ಎತ್ತೈ ಮನೇಲಿ ಹೆಂಗಿದದು ಪರಿಸ್ಥಿತಿ ಅಂತವ. ಏನು ಮಾಡೋಕ್ಕಾಯ್ಕಿಲ್ಲ, ಇದ್ರುವೆ ಸತ್ತವ್ರಂಗೆ ಜೀವನ ಮಾಡ್ಕೊ ಹೋಯ್ತಾವಿ. ಅವ್ರಿಗೆ ಎಲ್ಲರ ಕೈಲಿ ಒಂದೊಂದು ಮಾತು ಅನ್ಸ್ಕೊಂಡು ನಮ್ಮ ಮನೆ ಬರನೇ ಸರಿಲಕ್ಕಂತ ತಗೊಳ್ಳಿ. ನಾವು ಎಷ್ಟೇ ಒಳ್ಳೇದು ಮಾಡಕ್ಕೆ ಹೋದ್ರು ಅದು ನಮಗೆ ಬಂದು ತುಡಿಕತ್ತದೆ. ಏನು ಮಾಡೋದು ನೀವೇ ಹೇಳಿ, ಏನು ಮಾಡೋದವ? ಏನು ಮಾಡೋಕ್ಕಾಗಿಲ್ಲ, ಎಲ್ಲ ನಮ್ಮ ಮನೆ ಬರ.
ಏ ಈ ಪಾಟಿ ಬೇಜಾರು ಮಾಡ್ಕೊಂಡ್ರೆ ಹೆಂಗಾದದು? ಸುಮ್ಮನೆ ಬೇಜಾರು ಗೀಜಾರು ಮಾಡ್ಕೊಬೇಡಿ, ಸುಮ್ಮನಿರಿ. ಅಲ್ಲ ನಾನೆಲ್ಲೋ ಸಮಾಧಾನ ಆಯ್ತಾರೆ ಅಂದರೆ ನೀವು ಹಿಂಗೆ ಬೇಜಾರು ಮಾಡ್ಕೊ ಕೂತಿದ್ದೀರಲ್ಲ. ಬುಟ್ಟಾಕಿ ಎಲ್ಲ ಸರಿ ಆಯ್ತದೆ ಕತೆ, ಹೋಯ್ತಾ ಹೋಯ್ತಾ ಎಲ್ಲ ಸರಿ ಆಯ್ತದೆ. ಇನ್ನೇನು ನಮ್ಮ ಅಣ್ಣನಿಗೂ ಆಸೆ ಇಲ್ಲ, ಹೆಂಗೋ ಸುಮ್ಮನೆ ಏನೋ ಆರಾಮಾಗಿ ಇದ್ಕಿತ್ಕೊಂಡು ಅಡುಗೆ ಮಾಡ್ಕೊಂಡು ಹೋಗಿ ಇನ್ನೇನು ಮಾಡೋಕ್ಕಾಗದು. ಇಲ್ಲ ಯಾವುದೋ ಒಂದು ನ್ಯಾಯ ತೀರ್ಮಾನ ಮಾಡಿ ನಿಮ್ಮನ್ನೂ ಹಂಗೆ ಹಿಂಗೆ ಇರಿ ಅಂತ ಹೇಳೋಕ್ಕಾಗಿಲ್ಲ. ನಮ್ಮ ಅಣ್ಣನೂ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಮದುವೆ ಆದಮೇಲೆ ಹೆಂಡ್ತಿ ಕಷ್ಟ ಸುಖ ಕೇಳಬೇಕು, ಏನು ಬೇಕು ಎತ್ತಬೇಕು ಅಂತ ಮಾಡಬೇಕು. ನಮ್ಮ ಅಣ್ಣನೂ ಹಂಗೆ ಅವನೇ, ನಮ್ಮ ಅಣ್ಣನ ಪರವಾಗೂ ನಾವು ಮಾತಾಡೋಕ್ಕಾಯ್ಕಿಲ್ಲ. ಏನು ಮಾತಾಡಿದ್ರೆ ಅಣ್ಣ ಅನ್ಕೊಂಡು ಮಾತಾಡ್ಬೋದೇ ಹೊರ್ತು ನ್ಯಾಯದ ಪರವಾಗಾದ್ರೆ ಅಣ್ಣನ ಪರವಾಗಿ ಮಾತಾಡೋಕ್ಕೆ ಆಯ್ಕಿಲ್ಲಕ್ಕಂತ ತಗೊಳ್ಳಿ. ಅದಕ್ಕೆ ಅಲ್ವಾ ನಾನು ಏನು ಅವರು ಇವರು ಅಂತ ಏನಿಲ್ಲ, ನ್ಯಾಯ ಎತ್ತಾಗದೆ ಎತ್ತಾಗದೆ. ನಿಮ್ಮದು ಇದ್ರಲ್ಲಿ ಒಂಚೂರು ತಪ್ಪಿಲ್ಲ, ತಪ್ಪು ನಾನು ಕಂಡೇ ಇಲ್ಲ. ಏನೋ ಅವ್ವಂಗೆ ಗೊತ್ತಾಗಿಲ್ಲಕತ್ ಬಿಡಿ, ಇನ್ನೇನು ಮಾಡೋಕ್ಕಾಗದು. ಹಣೆ ಬರ ಬಂದಂಗೆ ನೀಸ್ಕೊ ಹೋಗ್ಬೇಕು.
ಅಯ್ಯೋ ಏನು ಹಣೆ ಬರ ನೀಸದ ಏನೋ ಕಾಣೆಯ. ನಮ್ಮ ಅವ್ವನಿಗೂ ವಯಸ್ಸಾಯ್ತು, ನಮ್ಮ ಅವ್ವನಿಗೂ ನೆಮ್ಮದಿ ಇಲ್ಲ ನನ್ನಿಂದ. ಸುಮ್ಮನೆ ನಾನು ಯಾತಿಗೆ ಬದುಕಬೇಕು ಅನ್ಸ್ಬಿಡ್ತದ ನಂಗೆ ಒಂದೊಂದ್ಸಲಿ. ಏನೋ ನಮ್ಮ ಅವ್ವನ ಮುಖ ನೋಡ್ಕೊಂಡು ನಮ್ಮ ಅವ್ವನಿಗಾಗಿ ಬದುಕ್ತೀನಿ ಅಷ್ಟೇ.
ನೀನು ನಮ್ಮ ಅಣ್ಣದಿರು ನೋಡ್ಕೊಂಡಾರ, ನಮ್ಮ ಅಕ್ಕ ತಂಗಿರು ನೋಡ್ಕೊಂಡಾರ ನಮ್ಮ ಅವ್ವನ್ನ? ಯಾರೂ ಇಲ್ಲ. ಕೊನೆ ನಾನು ಒಬ್ಳಿವ್ನಿ. ನಾನು ಮಾಡಿದ ಕರ್ಮ, ನಾನು ಅನುಭವಿಸಿದ ಕಷ್ಟ ಎಲ್ಲ ನಮ್ಮ ಅವ್ವನಿಗೂ ಕೊಟ್ಕೊಂಡು ನಮ್ಮ ಅವ್ವನ ಜೀವನನೂ ಹಾಳು ಮಾಡ್ಕೊಂಡು ಬದುಕತ್ತೀವಿ. ಅವಳು ನೆಮ್ಮದಿನೆಲ್ಲ ಹಾಳು ಮಾಡ್ಕೊಂಡು ನನ್ನಂತ ಪಾಪಿರು ಬದುಕಬೇಡ್ದು ಕತೆ, ಬದುಕಬೇಡ್ದು.
ಏ ಥೂ, ಮೊದಲು ಕಣ್ಣೀರು ಒರ್ಸ್ಕೊಳ್ಳಿ ನೀವು. ಅಲ್ಲ, ಸುಕ್ ಶುಕ್ರವಾರ ಹೆಂಗಸ್ರು ಕಣ್ಣೀರು ಹಾಕಾರ, ಮನೇಲಿ ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು ಕತೆ. ಶುಕ್ರವಾರ ಮನೆಗೆ ದೊರಿದ್ರುವಂತೆ. ನೀವು ಈ ಮನೆ ಲಕ್ಷ್ಮಿ, ಆ, ಈ ಮನೆ ಸೊಸೆಯಾಗಿದ್ದೀರಿ, ಹಿಂಗೆಲ್ಲ ಕಣ್ಣೀರು ಹಾಕ ಕೂತ್ಕೊಂಡ್ರೆ ಚಂದ ಬಾ. ಮೊದಲು ಕಣ್ಣೀರು ಒರ್ಸ್ಕೊಳ್ಳಿ.
ಅಯ್ಯೋ, ನನ್ನ ಮೇಲೆ ನಿಮ್ಗಾರು ಇಷ್ಟು ಕಾಳಜಿ ಅದಲ್ಲ, ಹೊಸಿ ಕರುಣೆನಾರು ಅದಲ್ಲ, ಅದೇ ಸಂತೋಷ. ಬೇರೆಯವರೆಲ್ಲ ನನ್ನ ಕಸ ಕಾಣಂಗೆ ಕಾಣ್ತಾರೆ, ನೀವಾರುವೆ ನನ್ನ ಮಾನವೀಯತೆಯಿಂದ ನೋಡ್ತಿದ್ದೀರಲ್ಲ, ಅದೇ ಖುಷಿ ಕಣವ, ಅದೇ ಖುಷಿ. ಲೇ ಶಿವಣ್ಣ, ಲೇ.
ಓ ಅವ್ವ ಬಂದೇನೋ, ಮೊದಲು ನೀವು ಕಣ್ಣೀರು ಒರ್ಸ್ಕೊಳ್ಳಿ. ಮತ್ತೇನು ಕೇಳ್ಕೊಬತ್ತೀನಿ. ಅಳ್ಗಿಲ್ಬೇಡಿ ನೋಡಿ ಮನೇಲಿ ನೀವು, ನಮ್ಗೆ ಬೇಜಾರಾಗೋಯ್ತದೆ. ಹೆಣ್ಮಕ್ಳು ಅಳ್ಬೇಡ್ದು ಕತೆ ಮನೇಲಿ.
ಸರಿ ಕಂತ ತಗೊಳ್ಳಿ, ನೀವು ಇಷ್ಟು ಹೇಳ್ತಾ ಇದ್ದೀರಲ್ಲ, ಒಳಕಿಲ್ಲ ಕತೆ. ಯಾರಿಗೆ ಹೇಳ್ಕೊಳ್ಳೋಣ ನನ್ನ ಕಷ್ಟಕ್ಕಂತ ತಕೋ. ಹೇಳ್ಕೊಂಡ್ರು ಅಷ್ಟೇ, ಬಿಟ್ರು ಅಷ್ಟೇ. ಈಗ ಅಕ್ಕಿ ತೊಳೆದು ಹುಸಿ ಅನ್ನ ಮಾಡಬೇಕು ತಾಳು. ಅವ್ವ ಯಾಕೆ ಹೊಟ್ಟೆಸಿ ಹೊಟ್ಟೆಸಿ ಅಂತ ಅವಳೆ, ಬೆಳೆ ಹೆಸರು ಮಾಡ್ಬಿಡಕ್ಕಾಯ್ತದೆ. ಅಲ್ಲ, ಆ, ಶಿವಣ್ಣ ತಮ್ಮನೇ ವಾಸಿ ತಾನೆ, ಹೆಂಗೆ ಅರ್ಥ ಮಾಡ್ಕೊಂಡ ನೋಡು. ಆ ಶಿವಣ್ಣ ಅಂತ ಹುಟ್ಟು ಮಂಗ ನನ್ನ ಮಗ ತಾಲಿ ಕಟ್ಟೋದು ಕಟ್ಬಿಟ್ಟು ಈಗ ಹೆಂಗೆ ಅರ್ಥ ಕೂತಿದ್ದಾನು. ಬೇಡವಂತೆ ಬೇಡ, ಬಿಟ್ಬಿಡ್ಲಿ ತಕೋ, ಹೋಯ್ತೀನಿ. ನನಗೇನು ಇತಕ್ಕೆ ಬಿಡಕ್ಕೂ ಇಲ್ಲ, ಇತಕ್ಕೆ ಇರ್ಸ್ಕೊಳಕ್ಕೂ ಇಲ್ಲ. ಅದೇನು ಹಾಡ್ತಿದಾರೋ ಕಣಯ್ಯ. ಇವನೇ ಸರಿ, ಶಿವಣ್ಣ ತಮ್ಮನೇ ಸರಿ. ನೆ- ಹೆಂಗಾರು ನೈಸ್ ಮಾಡ್ಬಿಟ್ಟು ನಮ್ಮ ಪರವಾಗಿ ನ್ಯಾಯ ಹೇಳ್ಸ್ಬೇಕು. ಮನೇಲಿ ಆಸ್ತಿ ಗಿಸ್ತಿಯ ಇಸ್ಕೊಳಕ್ಕೆ ಶಿವಣ್ಣನ ಆಸ್ತಿಯ ಹೆಂಗಾರು ಇದು ಮಾಡಬೇಕು. ಇವನೇ ಸರಿ ಕತೆ. ಏನಾರು ನೈಸ್ ಕಿಸ್ ಮಾಡಿ ಇವನ ಕೈಲೇ ನ್ಯಾಯ ಹೇಳ್ಸ್ಬಿಟ್ಟು, ಅದಕ್ಕೆ ಎಲ್ಲಿಗೆ ಹೋದರು ಇನ್ನೇನು ಮಾಡೋರು, ಕೊಡಿ ಆಸ್ತಿ ಗಿಸ್ತಿ ಅಂತ ಅನ್ಸ್ಬಿಟ್ಟು ಆಸ್ತಿ ಬರ್ಸ್ಕೊ ಹೊಂಟೋಗ್ಬೇಕು ನಾವು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.